ಎಷ್ಟೋ ಜನಕ್ಕೆ ಬೆನ್ನು ನೋವು ಅನ್ನೋದು ಕಾಮನ್. ಯಾಕೆಂದರೆ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. disc bulge ಆಗುತ್ತೆ, ನರು ಮೇಲೆ ಕಂಪ್ರೆಷನ್ ಆಗುತ್ತೆ. ನಿಮ್ಮ ಒಂದು ಪೋಸ್ಚರಲ್ ಡಿಫೆಕ್ಟ್ ಇದ್ದಾಗ ಬೆನ್ನು ವೀಕ್ ಆಗ್ತಾ ಹೋಗುತ್ತೆ. ಏಜ್ ಆದ ನಂತರ ಬೆನ್ನು ಬಾಗುತ್ತೆ. ಸ್ಟ್ರೆಚಿಂಗ್ ಎಕ್ಸಸೈಸ್ ಹಾಗೂ ಟ್ವಿಸ್ಟಿಂಗ್ ಎಕ್ಸಸೈಸ್ ಅಂತ ಹೇಳ್ತಾರೆ. ತಾಡಾಸನ ಆಗಿರ್ಬೋದು, ಉತ್ಥಾನ ಪಾದಾಸನ ಅಂತ ಒಂದೊಂದೇ ಕಾಲನ್ನ ಲಿಫ್ಟ್ ಮಾಡ್ತಾ ಬರೋದು. disc bulge ಇದ್ರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ ಎಕ್ಸಸೈಸಲ್ಲಿ. ನ್ಯಾಚುರಲ್ ಟ್ರೀಟ್ಮೆಂಟ್ ಅನ್ನೋದು ನಿಮಗೆ ತುಂಬ ಒಳ್ಳೆಯದು. ಬೆನ್ನಲ್ಲಿರುವಂಥ ಪ್ರೆಷರ್ ಪಾಯಿಂಟನ್ನು ಕೂಡ ನೀವು ಆಕ್ಟಿವೇಟ್ ಮಾಡ್ತಾ ಹೋಗ್ಬೋದು. ನಿರ್ಗುಂಡಿ, ರಾಸನ, ಗುಗ್ಗು ಇದರ ಕಾಂಬಿನೇಷನ್ ಕಷಾಯನ ಪ್ರತಿನಿತ್ಯ ಕುಡಿಬೋದು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಎಷ್ಟೋ ಜನಕ್ಕೆ ಬೆನ್ನು ನೋವು ಅನ್ನೋದು ಕಾಮನ್. ಯಾಕೆಂದರೆ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಸೊ ನೀವು IT BT ಕಂಪ್ನಿಗಳಲ್ಲಿ ನೋಡ್ಬೋದು, ಅಥವಾ ಸ್ಕೂಲ್ಗಳಲ್ಲಿ ನೋಡ್ಬೋದು, ಅಥವಾ ಬೇಕಾದಷ್ಟು ಪ್ರೊಫೆಷನ್ನೇ ಅದಿರುತ್ತೆ ಅಲ್ವಾ. ಈವನ್ ಡ್ರೈವರ್ಸ್ ಕೂಡ ಕೂತ್ಕೊಂಡೇ ಇರಬೇಕು, ಅವರಿಗೆಲ್ಲ ಬೆನ್ನು ವೀಕ್ ಆಗ್ತಾ ಹೋಗುತ್ತೆ. ನಮ್ಮ ಇಡೀ ದೇಹನ ಎತ್ಕೊಂಡಿರೋದು ಯಾವುದು? ನಮ್ಮ ಮೇರುದಂಡ, ಅಂದರೆ ಸ್ಪೈನಲ್ ಕಾರ್ಡ್. ಇದು ತುಂಬಾ ಇಂಪಾರ್ಟೆಂಟು. ಸೊ ಅಲ್ಲಿ disc bulge ಆಗುತ್ತೆ, ನರು ಮೇಲೆ ಕಂಪ್ರೆಷನ್ ಆಗುತ್ತೆ. ನಿಮ್ಮ ಒಂದು ಪೋಸ್ಚರಲ್ ಡಿಫೆಕ್ಟ್ ಇದ್ದಾಗ ಬೆನ್ನು ವೀಕ್ ಆಗ್ತಾ ಹೋಗುತ್ತೆ. ಏಜ್ ಆದ ನಂತರ ಬೆನ್ನು ಬಾಗುತ್ತೆ ಅಲ್ವಾ. ಇದೆಲ್ಲ ಆಗಬಾರ್ದು, ನಾವು ತುಂಬ ಚೆನ್ನಾಗಿರಬೇಕು, ನಮ್ಮ ಬೆನ್ನು ಅಷ್ಟು ಸ್ಟ್ರಾಂಗ್ ಇರಬೇಕು ಅಂತಂದರೆ ನೀವು ಬೇರೆ ಥರನೇ ವರ್ಕೌಟ್ ಮಾಡಬೇಕು. ಬೆನ್ನಿಗೆ ಒಂದು ಸ್ಟ್ರೆಚ್ ಮಾಡುವಂಥ ಎಕ್ಸಸೈಸ್, ಸ್ಟ್ರೆಚಿಂಗ್ ಎಕ್ಸಸೈಸ್ ಹಾಗೂ ಟ್ವಿಸ್ಟಿಂಗ್ ಎಕ್ಸಸೈಸ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಬಾಡಿನ ಟ್ವಿಸ್ಟ್ ಮಾಡುವಂಥ ಎಕ್ಸಸೈಸ್. ಮತ್ತು ನೀವು ಮಲ್ಕೊಂಡು ಮಾಡೋದಿದ್ರೆ ಕಾಲನ್ನು ಫೋಲ್ಡ್ ಮಾಡಿಕೊಂಡು ರೈಟ್ ಮತ್ತು ಲೆಫ್ಟಿಗೆ ಬೆಂಡ್ ಮಾಡ್ತಾ ಹೋಗ್ಬೋದು. ಸ್ಟ್ರೆಚ್ ಮಾಡೋದಿದ್ರೆ ಕಂಪ್ಲೀಟ್ ಬಾಡಿನ ಸ್ಟ್ರೆಚ್ ಮಾಡಬೇಕು. ತಾಡಾಸನ ಆಗಿರ್ಬೋದು, ಅಥವಾ ಮಲ್ಕೊಂಡು ಕೂಡ ಕೆಲವೊಂದು ಉತ್ಥಾನ ಪಾದಾಸನ ಅಂತ ಒಂದೊಂದೇ ಕಾಲನ್ನು ಲಿಫ್ಟ್ ಮಾಡ್ತಾ ಬರೋದು, ಮತ್ತು ಪವನ ಮುಕ್ತಾಸನವನ್ನು ಮಾಡೋದು. ಇಂಥದ್ದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಬೆನ್ನಿಗೆ ಸ್ಟ್ರೆಂತ್ ಆಗ್ತಾ ಹೋಗುತ್ತೆ. ಜಠರ ಪರಿವರ್ತನಾಸನ ಇದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಈ ರೀತಿ ಬೆನ್ನು ನೋವಿನ ನಿವಾರಣೆಗೆ ಎಕ್ಸಸೈಸ್ ಅನ್ನೋದು ಕಂಪಲ್ಸರಿ ಮಾಡಲೇಬೇಕು. ಜೊತೆಗೆ ಮೇರುದಂಡ ಮುದ್ರ, ಮೇರುದಂಡ ಅಂದರೆ ಸ್ಪೈನಲ್ ಕಾರ್ಡ್, ಹೀಗಿಟ್ಟು ಮೇರುದಂಡ ಮುದ್ರನ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನಿಮ್ಮ ಬೆನ್ನಿಗೆ ಸ್ಟ್ರೆಂತ್, ಅಂದರೆ ನಿಮ್ಮ ಬೆನ್ನು ತುಂಬ ಸ್ಟ್ರೆಂತ್ ಬರ್ತಾ ಹೋಗುತ್ತೆ. ಅಂದರೆ disc bulge ಇದ್ದರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ ಎಕ್ಸಸೈಸಲ್ಲಿ. ಆದರೆ ನೀವು ಪೇಯ್ನ್ ಕಿಲ್ಲರ್ನ ತೊಗೋಬಾರ್ದು. ಪ್ರತಿನಿತ್ಯ ತೊಗೊಂಡ್ರೆ ಬೇರೆ ಆರ್ಗನ್ನ ಅಫೆಕ್ಟ್ ಮಾಡ್ತಾ ಹೋಗುತ್ತೆ, ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಪೇನ್ ಕಿಲ್ಲರ್ ತಿನ್ನಬೇಡಿ, ಅಥವಾ ಬೆನ್ನನ್ನು ಆಪ್ರೇಷನ್ ಕೂಡ ಮಾಡಿಸೋದು ಖಂಡಿತ ಒಳ್ಳೆಯದಲ್ಲ. ಯಾಕೆಂದರೆ ಅಷ್ಟು ತಿನ್ನ ನರ್ವ್ ಇರುತ್ತಲ್ಲ, ಒಂದು ಡಿಫೆಕ್ಟ್ ಆದರೂ ಕೂಡ ಬ್ರೈನಿಂದ ಸಿಗ್ನಲ್ ಕಳಿಸೋದು ಕೂಡ ತೊಂದರೆ ಆಗಿ ಎಷ್ಟೋ ಜನ ಬೆಡ್ ರಿಡನ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ನೀವು ನ್ಯಾಚುರಲ್ ಟ್ರೀಟ್ಮೆಂಟ್ ಅನ್ನೋದು ನಿಮಗೆ ತುಂಬ ಒಳ್ಳೆಯದು. ಬೆನ್ನಲ್ಲಿರುವಂಥ ಪ್ರೆಷರ್ ಪಾಯಿಂಟನ್ನು ಕೂಡ ನೀವು ಆ್ಯಕ್ಟಿವೇಟ್ ಮಾಡ್ತಾ ಹೋಗ್ಬೋದು. ಇದೆಲ್ಲ ಪೂರಕ. ಸೊ ಇದನ್ನೆಲ್ಲ ಮಾಡ್ತಾ ಹೋದರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಬರೋಲ್ಲ. ಮುಂದೆ ಕೂಡ ಬೆನ್ನು ನೋವಿನ ಸಮಸ್ಯೆ ನಿಮಗೆ ಖಂಡಿತ ಬರೋದಿಲ್ಲ. ಸೊ ಆ ಥರ ಕರೆಕ್ಟಾಗಿ ಫಾಲೋ ಮಾಡ್ತಾ ಹೋಗಿ. ಹಾಗೆಯೇ ಕಷಾಯ ಅಂದಾಗ ನಿರ್ಗುಂಡಿ, ರಾಸ್ನ, ಗುಗ್ಗುಲು ಇವೆಲ್ಲ ತುಂಬ ಒಳ್ಳೆಯದು. ಇದರ ಕಾಂಬಿನೇಷನ್ ಕಷಾಯನ ನೀವು ಪ್ರತಿನಿತ್ಯ ಕುಡಿಬೋದು, ಅದು ನಮಗೆ ದೇಹಕ್ಕೆ ಹಾನಿಕರ ಆಗೋದಿಲ್ಲ. ಸೊ ಅಂಥದ್ದು ಸ್ವಲ್ಪ ಕಷಾಯಗಳನ್ನ ಕೂಡ ಮಾಡ್ತಾ ಹೋಗಿ. ಹಾಗೆಯೇ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ನಿಮ್ಮ ಮೇರುದಂಡನ ಕರೆಕ್ಟಾಗಿ ಇಟ್ಕೊಳ್ಳಿಕ್ಕೆ ಆಧಾರ ಚಕ್ರ, ಆಧಾರ ಅಂದರೆ ಏನು? ಬೇಸ್. ಸೊ ಆ ಚಕ್ರನ ಆ್ಯಕ್ಟಿವೇಟ್ ಮಾಡಲಿಕ್ಕೆ ಪರ್ಟಿಕ್ಯುಲರ್ ಬೀಜ ಮಂತ್ರ ಮತ್ತು ಬೇರೆ ಟೆಕ್ನಿಕ್ಕನ್ನು ಹೇಳ್ಕೊಡ್ತೀವಿ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಸೊ ಬೆನ್ನು ನೋವಿಂದ ಕಂಪ್ಲೀಟಾಗಿ ಹೊರಗಡೆ ಬರ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.